ಇದು ಲಾವಂಚದ ಬೇರು. ನಮ್ಮ ದೇಹಕ್ಕೆ ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಆ್ಯಕ್ಚುಲಿ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುತ್ತೆ ನಮಗೆ, ಗ್ರಂಥಿಗೆ ಅಂಗಡಿಯಲ್ಲಿ ಕೂಡ ಸಿಗುತ್ತೆ. ಸೊ ಅಲ್ಲಿ ನಾವು ತಗೊಳ್ಬೋದು. ಇದನ್ನು ಯಾವ ರೀತಿ ಬಳಸೋದು, ಹಾಗೆಯೇ ಯಾವ್ಯಾವ ರೀತಿಯ ಮನೆಮದ್ದುಗಳಾಗಿ ಬಳಸಬಹುದು ಇದನ್ನು, ಅದೇ ರೀತಿಯಲ್ಲಿ ಮಕ್ಕಳಿಗೆ ಯಾವ ರೀತಿ ಕೊಡ್ಬೋದು, ದೊಡ್ಡವರಿಗೆ ಕೂಡ ಯಾವ ರೀತಿಯಲ್ಲಿ ಬಳಸಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇದು ಆ್ಯಕ್ಚುಲಿ ನಮ್ಮ ದೇಹಕ್ಕೆ ತುಂಬಾ ತಂಪು, ಹಾಗೆಯೇ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದೆ ಅಲ್ಲ. ಸೊ ಮೇಯ್ನಾಗಿ ಅದರಲ್ಲಿ ಜ್ವರ ಬಂದಾಗ ಒಂದು ಬೆಸ್ಟ್ ಮನೆಮದ್ದಿದ್ದು, ಮಕ್ಕಳಿಗೆ ಕೂಡ ಕೊಡ್ಬೋದು, ಹಾಗೆ ದೊಡ್ಡವರು ಕೂಡ ಇದನ್ನು ತಗೊಳ್ಬಹುದು. ಜ್ವರ ಬಂದಾಗ ದೇಹದ ಉಷ್ಣತೆ ಅಥವಾ ತಾಪ ತುಂಬ ಜಾಸ್ತಿ ಆಗಿರುತ್ತಲ್ಲ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಹಾಗೆಯೇ ನಮ್ಮ ಬ್ಲಡ್ ಪ್ಯೂರಿಫೈಯರ್ ಕೂಡ ಹೌದು, ಒಂದು ನ್ಯಾಚುರಲ್ ಬ್ಲಡ್ ಪ್ಯೂರಿಫೈಯರ್ ಅಂತ ಹೇಳಬಹುದು. ಅದೇ ರೀತಿಯಲ್ಲಿ ಉಷ್ಣ ಜಾಸ್ತಿ ಆದಾಗ ನಾರ್ಮಲ್ ಆಗಿ ಕಾಡುವಂಥದ್ದು ಬಾಯಿ ಹುಣ್ಣಿನ ಸಮಸ್ಯೆ ಅಲ್ಲ, ಅದಕ್ಕೆ ಕೂಡ ತುಂಬಾ ಒಂದು ಬೆಸ್ಟ್ ಮನೆಮದ್ದಿದು. ನಾವು ಈ ಥರ ಮಾಡಿ ಕುಡಿಬಹುದು. ಯಾವ ರೀತಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದೇ ರೀತಿಯಲ್ಲಿ ಇನ್ನೊಂದು ಉಷ್ಣ ಜಾಸ್ತಿ ಆದಾಗ ಆಗುವಂತಹ ಪ್ರಾಬ್ಲಮ್ ಸಾಮಾನ್ಯವಾಗಿ ಕಾಡುತ್ತೆ ಅಂತ ಹೇಳಿದರೆ ಉರಿಮೂತ್ರ ಸಮಸ್ಯೆ. ತುಂಬ ಜನರು ಇದರಿಂದ ಸಫರ್ ಆಗ್ತಾ ಇರ್ತಾರೆ ಆ್ಯಕ್ಚುಲಿ. ಸೊ ಈ ಉರಿಮೂತ್ರ, ಯೂರಿನ್ ಇನ್ಫೆಕ್ಷನ್ ಈ ಥರ ಸಮಸ್ಯೆಗಳಿಗೆ ಕೂಡ ಇದೊಂದು ರಾಮಬಾಣ ಅಂತಲೇ ಹೇಳಬಹುದು. ಅದೇ ರೀತಿಯಲ್ಲಿ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೊಳ್ಳೋದಕ್ಕೆ ಕೂಡ ಒಂದು ಬೆಸ್ಟ್ ಔಷಧ ಅಂತಲೇ ಹೇಳಬಹುದು ಇದು. ಇನ್ನು ವೈರಲ್ ಇನ್ಫೆಕ್ಷನ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಪದೇ ಪದೇ ಕಾಡುವಂತಹ ಸಮಸ್ಯೆ ಅಲ್ವಾ. ಸೊ ಅದಕ್ಕೆ ಕೂಡ ನಾವು ಇದನ್ನು ಒಂದು ಪರಿಣಾಮಕಾರಿ ಮನೆಮದ್ದಾಗಿ ಬಳಸಬಹುದು. ಇನ್ನು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇದ್ದರೆ, ಲೇಡೀಸ್ಗೆ PCOD ಸಮಸ್ಯೆ ಎಲ್ಲ ಇದ್ದರೆ ಕೂಡ ಇದನ್ನು ಬಳಸೋದು ತುಂಬಾ ಸಹಾಯ ಆಗುತ್ತೆ. ಇದನ್ನು ಯಾವ ರೀತಿ ಮನೆಮದ್ದು ರೆಡಿ ಮಾಡ್ಕೊಳ್ಬಹುದು ಈ ಬೇರಿಂದ, ಈ ಬೇರು ಯಾವುದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಈಗ. ಇದು ಲಾವಂಚದ ಬೇರು. ನಮ್ಮ ದೇಹಕ್ಕೆ ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಆ್ಯಕ್ಚುಲಿ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುತ್ತೆ ನಮಗೆ, ಗ್ರಂಥಿಗೆ ಅಂಗಡಿಯಲ್ಲಿ ಕೂಡ ಸಿಗುತ್ತೆ. ಸೊ ಅಲ್ಲಿ ನಾವು ತಗೊಳ್ಬೋದು. ಇದನ್ನು ಯಾವ ರೀತಿ ಬಳಸೋದು, ಹಾಗೆಯೇ ಯಾವ್ಯಾವ ರೀತಿಯ ಮನೆಮದ್ದುಗಳಾಗಿ ಬಳಸಬಹುದು ಇದನ್ನು, ಅದೇ ರೀತಿಯಲ್ಲಿ ಮಕ್ಕಳಿಗೆ ಯಾವ ರೀತಿ ಕೊಡ್ಬೋದು, ದೊಡ್ಡವರಿಗೆ ಕೂಡ ಯಾವ ರೀತಿಯಲ್ಲಿ ಬಳಸಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇದರ ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಈ ಮನೆಮದ್ದು ಮಾಡೋದಕ್ಕೆ ಒಂದು ಸಣ್ಣ ಬೇರು ಪೀಸನ್ನು ತಗೊಳ್ತಾ ಇದ್ದೀನಿ. ಒಂದು 5-6 ಇಂಚ್ ಆಗುವಷ್ಟು ಇದ್ದರೆ ಸಾಕಾಗತ್ತೆ. ಇಷ್ಟನ್ನು ತಗೊಂಡು ನೀಟಾಗಿ ತೊಳ್ಕೊಳ್ಬೇಕು ಫಸ್ಟಿಗೆ. ಈಗ ಫಸ್ಟಿಗೆ ಒಂದು ಪಾತ್ರೆನ ಬಿಸಿಗಿಟ್ಕೊಂಡು ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. 200 ml ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಜಜ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವೇನು ಒಂದು ಲೋಟ ಆಗುವಷ್ಟು ನೀರು ಹಾಕಿದ್ವಿ, ಕಾಲು ಲೋಟಕ್ಕೆ ಬರುವಷ್ಟೊತ್ತು ಕುದಿಸ್ಬೇಕು. ಅಂದರೆ 200 ml ನೀರು ಹಾಕಿದರೆ 50 mlಗೆ ಬರುವಷ್ಟೊತ್ತು ಚೆನ್ನಾಗಿ ಕುದಿಸ್ಬೇಕು. ಇದನ್ನು ಸಣ್ಣ ಉರಿಯಲ್ಲಿ ಅಥವಾ ಮೀಡಿಯಂ ಫ್ಲೇಮಲ್ಲಿ ಕುದಿಸಬಹುದು. ಇದೀಗ ಸರಿಯಾಗಿ ಕುದ್ದು ಕಾಲು ಲೋಟ ಆಗುವಷ್ಟಾಗಿದೆ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ವಾರದಲ್ಲಿ 1 ಅಥವಾ 2 ಸಾರಿ ಮಾಡಿ ಕುಡಿದ್ರೂ ಕೂಡ ಸಾಕಾಗುತ್ತೆ, ತುಂಬ ಜಾಸ್ತಿ ಏನು ಬೇಕಾಗಲ್ಲ. ಮಕ್ಕಳಿಗೆ ಕೂಡ ಕೊಡಬಹುದು. ಒಂದು ನ್ಯಾಚುರಲ್ ಆ್ಯಂಟಿಬಯೋಟಿಕ್ ಅಂತಲೇ ಹೇಳ್ಬಹುದು ಇದನ್ನು. ಈ ಥರ ಮಾಡಿ ಕುಡಿಯೋದು, ಇಷ್ಟು ಕುಡಿಯೋದು ದೊಡ್ಡವರಿಗಾದರೆ ಈ ಕಾಲು ಲೋಟ ಆಗುವಷ್ಟು ಒಂದೇ ಸರಿಗೆ ಕುಡಿಬಹುದು. ಮಕ್ಕಳಿಗಾದರೆ ಇಷ್ಟು ಫುಲ್ ಕೊಡೋದು ಬೇಡ ಆಗುತ್ತೆ. ನಾವು ಒಂದು ದೊಡ್ಡ ಟೇಬಲ್ ಸ್ಪೂನ್ ಇರುತ್ತಲ್ಲ, ಅದರಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕೊಟ್ಟರೆ ಸಾಕಾಗತ್ತೆ ಸಣ್ಣ ಮಕ್ಕಳಿಗೆಲ್ಲ. ಆದರೆ ಈವನ್ ಜ್ವರ ಬಂದಾಗ ಕೂಡ ಕೊಡಬಹುದು. ಒಂದು ಸ್ಪೂನ್ ಆಗುವಷ್ಟು ಒಂದು ದಿನಕ್ಕೆ ಕೊಟ್ಟರೆ ಸಾಕು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದೇ ರೀತಿಯಲ್ಲಿ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ. Thank you.